ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೆಯ ಏಕದಿನ ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ರೋಹಿತ್ ಮತ್ತು ಕೊಹ್ಲಿ ಅವರ ಅಬ್ಬರ ಕೂಡ ಇಲ್ಲಿ ಜೋರಾಗಿತ್ತು. ರೋಹಿತ್ ಅವರು ಶತಕ ಬಾರಿಸಿ ಇಲ್ಲಿ ಏನ್ ಹೇಳಿದ್ರಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಏಕದಿನ ಪಂದ್ಯದಲ್ಲಿ ರೋಹಿತ್ ಅವರು ಶತಕ ಬಾರಿಸಿದರು. ಅಂದರೆ 125 ಬಾಲ್ಗೆ ಅಜೇಯ 120 ಹೊಡೆದು ಅವರ ಒಂದು ಬ್ಯಾಟ್ನಲ್ಲಿ 13 ಫೋರ್ ಬಂದರೆ 3 ಭರ್ಜರಿ ಸಿಕ್ಸರ್ ಸೇರಿದು 96 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿ ಆಸೀಸ್ ತಂಡವನ್ನ ಧೂಳಿಪಟ ಮಾಡಿ ಪಂದ್ಯ ಗೆಲ್ಲಲು ಕಾರಣವಾದರು. ಅಂದರೆ ಈ ಬಳಿಕ ರೋಹಿತ್ ಶರ್ಮಾ ಅವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಅಲ್ಲಿ ಕೂಡ ಈ ಬಗ್ಗೆ ಮಾತನಾಡಿದರು. ಏನ್ ಹೇಳಿದ್ರು ರೋಹಿತ್ ಶರ್ಮಾ ಅಂತ ಈಗ ನೋಡ್ತಾ ಹೋದ್ರೆ, ಇಲ್ಲಿ ನೀವು ಟಫ್ ಕಂಡೀಷನ್ ಅನ್ನ ಇದೀಗ ನಿರೀಕ್ಷಿಸುತ್ತೀರಿ. ಹೀಗಾಗಿ ಆಸ್ಟ್ರೇಲಿಯಾದ ಪರಿಸ್ಥಿತಿ ಮತ್ತು ಫಾಸ್ಟ್ ಬೌಲರ್ಗಳು ವಿಷಯಗಳನ್ನ ಅರ್ಥ ಮಾಡಿಕೊಳ್ಳಬೇಕು ಮತ್ತು ನಿಮ್ಮ ಕೈಲಾದಷ್ಟು ಇಲ್ಲಿ ಎಫರ್ಟ್ ಹಾಕಬೇಕು. ಬಹಳ ಸಮಯದಿಂದ ಕೂಡ ನಾನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಅನ್ನು ಆಡಿರಲಿಲ್ಲ. ಹೀಗಾಗಿ ಭರ್ಜರಿ ತಯಾರಿ ಕೂಡ ನಾನು ನಡೆಸಿದ್ದೆ. ಸ್ವಲ್ಪ ಆತ್ಮವಿಶ್ವಾಸದಿಂದ ಆಟಕ್ಕೆ ಇಳಿಯಬೇಕು. ನಾವು ಸರಣಿಯನ್ನ ಗೆಲ್ಲಲು ಸಾಧ್ಯವಾಗಲಿಲ್ಲ. ಇನ್ನೂ ಬಹಳಷ್ಟು ಸಕಾರಾತ್ಮಕ ಅಂಶಗಳನ್ನ ತೆಗೆದುಕೊಳ್ಳುತ್ತೆ. ಯುವ ತಂಡ, ಅವರಿಗೆ ಬಹಳಷ್ಟು ಕಲಿಯಲು ಕೂಡ ಇಲ್ಲಿ ಸಾಧ್ಯವಾಗುತ್ತದೆ. ನಾನು ತಂಡಕ್ಕೆ ಬಂದಾಗ ಹಿರಿಯರು ನಮಗೆ ಹೇಗೆ ಸಹಾಯ ಮಾಡಿದರು ಎಂಬುದನ್ನ ನಾನು ನೆನಪಿಸಿಕೊಳ್ಳುತ್ತೇನೆ. ಈಗ ಅದೇ ರೀತಿ ಮಾಡುವುದು ನಮ್ಮ ಕೆಲಸ. ಆಸ್ಟ್ರೇಲಿಯಾದಲ್ಲಿ ಅಂದರೆ ವಿದೇಶದಲ್ಲಿ ಆಡುವುದು ಎಂದಿಗೂ ಸುಲಭವಲ್ಲ. ನಾವು ನಮ್ಮ ಅನುಭವವನ್ನು ಹಂಚಿಕೊಳ್ಳಬೇಕು. ಆಟದ ಯೋಜನೆಗಳನ್ನು ಕೂಡ ರಚಿಸಲು ಅವರಿಗೆ ಸಹಾಯ ಮಾಡಬೇಕು. ಈ ಎಲ್ಲ ವರ್ಷಗಳಲ್ಲಿ ನಾನು ಇನ್ನು ಆಸ್ಟ್ರೇಲಿಯಾದಲ್ಲಿ ಮೂಲಭೂತ ವಿಷಯಗಳಿಗೆ ಹಿಂತಿರುಗುತ್ತೇನೆ. ಇನ್ನು ನಮ್ಮ ಅನುಭವವನ್ನು ಬೇರೆಯವರಿಗೆ ರವಾನಿಸುವುದು ಕೂಡ ಒಂದು ವಿಷಯ. ಹೀಗಾಗಿ ನಾನು ಸಾಮಾನ್ಯವಾಗಿ ಆಸ್ಟ್ರೇಲಿಯಾದಲ್ಲಿ ಆಡಲು ಇಷ್ಟಪಡುತ್ತೇನೆ. ನನಗೆ ಸಿಡ್ನಿ ಕ್ರಿಕೆಟ್ ಯಲ್ಲಿ ಒಳ್ಳೆಯ ನೆನಪು ಕೂಡ ಇದೆ. ಉತ್ತಮ ಪಿಚ್, ಮೈದಾನ ಜೊತೆಗೆ ಜನಸಂದಣಿ ನಾವು ಮಾಡುವುದನ್ನು ಇಷ್ಟಪಡುತ್ತದೆ. ಹೀಗಾಗಿ ಅದನ್ನ ಮುಂದುವರಿಯಲು ಕೂಡ ಆಶಿಸುತ್ತೇನೆ. ಕೊನೆಯದಾಗಿ thank you Australia ಅಂದು ರೋಹಿತ್ ಶರ್ಮಾ ಅವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಅಲ್ಲಿ ಈ ತರ ಮಾತಾಡಿದರು. ಒಟ್ಟಿನಲ್ಲಿ ರೋಹಿತ್ ಅವರ ಬ್ಯಾಟ್ ನಿಂದ ಕೂಡ ಒಂದು ಅದ್ಭುತ ಶತಕ ನೋಡಿದ್ವಿ. ಈ ಬಾರಿಯ ಪೋಸ್ಟ್ ಮ್ಯಾಚ್ ಅಂದ್ರೆ ಈ ಒಂದು ಪಂದ್ಯದಲ್ಲಿ ರೋಹಿತ್ ಶತಕ ಬಾರಿಸಿ player of the match award ಕೂಡ ಇಲ್ಲಿ ಪಡ್ಕೊಂಡ್ರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ರೋಹಿತ್ ಅವರ ಈ ಒಂದು ಸೆಂಚುರಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.